ಬಂಟ್ವಾಳ ತಾಲೂಕು ವಿಟ್ಲದ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿಯಲ್ಲಿ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿ ತೀರ್ಥಂಕರರ ಮತ್ತು ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರರ ಪಂಚಕಲ್ಯಾಣ ಮಹೋತ್ಸವ ಮತ್ತು ನೂತನ ಬಿಂಬ ಪ್ರತಿಷ್ಠೆ ಮತ್ತು ಶ್ರೀ ಯಕ್ಷ ಪದ್ಮಾವತಿ ಅಮ್ಮನವರ ಮತ್ತು ಶ್ರೀ ಯಕ್ಷ ಜ್ವಾಲಾಮಾಲಿನಿ ಅಮ್ಮನವರ ಪ್ರತಿಷ್ಠಾ ಮಹೋತ್ಸವದ ಅಂಗವಾಗಿ ಫೆಬ್ರವರಿ ಎರಡರಂದು ಅರ್ಕುಳ ಬೀಡಿನಿಂದ ನೂತನ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ತೀರ್ಥಂಕರರ ಪಂಚಲೋಹದ ಮೂರ್ತಿಯನ್ನು ವಿಟ್ಲ ಬಸದಿಗೆ ತರಲಾಯಿತು. ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಸಮೀಪ ಮೂರ್ತಿಯನ್ನು ಸ್ವಾಗತಿಸಲಾಯಿತು. ಬಳಿಕ ಅಲ್ಲಿಂದ ಚೆಂಡೆ ಕುಣಿತ ಭಜನೆಯ ತಂಡಗಳ ಮೂಲಕ ಬಸದಿಗೆ ವೈಭವದಿಂದ ತರಲಾಯಿತು. ತೆರೆದ ವಾಹನದ ಮೂಲಕ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ತೀರ್ಥಂಕರರ ಪಂಚಲೋಹದ ಮೂರ್ತಿಯನ್ನು ಮೆರವಣಿಗೆಯ ಮೂಲಕ ತಂದು ಬಸದಿ ಸಮೀಪ ವಿವಿಧ ವೈದಿಕ ವಿಧಿವಿಧಾನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿಯ ಅನುವಂಶಿಕ ಆಡಳಿತ ಮುಕ್ತೇಸರರು ಡಿ ವಿನಯ್ ಕುಮಾರ್, ಜೀರ್ಣೋದ್ಧಾರ ಮತ್ತು ಪಂಚಕಲ್ಯಾಣ ಮಹೋತ್ಸವ ಸಮಿತಿ ಅಧ್ಯಕ್ಷ ಜಿತೀಶ್, ಕಾರ್ಯದರ್ಶಿ ದರ್ಶನ್ ಜೈನ್, ಗೌರವ ಸಲಹೆಗಾರರಾದ ರತ್ನರಾಜ ಶೆಟ್ಟಿ ಕೆ, ಶೋಭಾಕರ್ ಬಳ್ಳಾಲ್, ಕೆ ಭರತ್ ಬಳ್ಳಾಲ್, ಜಿನಚಂದ್ರ ಶೆಟ್ಟಿ, ರತ್ನಾಕರ ಜೈನ್, ಪುಷ್ಪರಾಜ್ ಹೆಗ್ಡೆ, ಸುದರ್ಶನ್ ಜೈನ್ ಪಂಚಕಲ್ಲು, ನೇಮಿರಾಜ್ ಅರಿಗ, ಸುಭಾಷ್ ಚಂದ್ರ ಜೈನ್, ಸತೀಶ್ ಪಡಿವಾಳ್, ಶ್ರೀ ಮಂದಾರ್ ಜೈನ್, ಪ್ರಮುಖರಾದ ಶ್ರುತ ಜಿತೇಶ್, ಪ್ರವೀಣೇಂದ್ರ ವೇಣೂರು, ಮಧ್ವರಾಜ್, ಶ್ರೀ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷ ಎಚ್ ಜಗನ್ನಾಥ್ ಸಾಲ್ಯನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಂಧುಗಳೇ, ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವ ವಿಟ್ಲ ಚಂದ್ರನಾಥ ಸ್ವಾಮಿ ಬಸದಿಯ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ನಡೆಯುವ ಪಂಚಕಲ್ಯಾಣ ಮಹೋತ್ಸವದ ಹದಿಮೂರನೇ ಫೆಬ್ರವರಿ ತಾರೀಕಿಂದ ಹದಿನೇಳನೇ ತಾರೀಕಿನವರೆಗೆ ನಡೆಯಲಿದೆ. ಈ ಒಂದು ಪಂಚಕಲ್ಯಾಣ ಮಹೋತ್ಸವದ ಅಂಗವಾಗಿ ಇವತ್ತು ಅರ್ಕುಳದಿಂದ ಚಂದ್ರನಾಥ ಸ್ವಾಮಿಯ ಮೂರ್ತಿ ಆಗಮನವಾಗಿದೆ. ಅರ್ಕುಳದಿಂದ ಹೊರಟ ಮೂರ್ತಿಯನ್ನು ಭವ್ಯ ರಥೋ ರಥದ ಮೂಲಕ ಕರೆತಂದು ವಿಟ್ಲದ ಪಂಚಲಿಂಗೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ವಿಟ್ಲದ ಜನತೆ ಅದ್ದೂರಿಯಾಗಿ ಇದನ್ನು ಸ್ವಾಗತಿಸಿದರು. ಕುಣಿತ ಭಜನೆ, ಚೆಂಡೆ ಹಾಗೂ ಊರ ಎಲ್ಲ ಹತ್ತು ಸಮಸ್ತರ ಮತ್ತು ಎಲ್ಲ ಭಕ್ತಾದಿಗಳ ಮಧ್ಯೆ ಈ ಒಂದು ಭವ್ಯ ಮೆರವಣಿಗೆಯಲ್ಲಿ ವಿಟ್ಲಪೇಟೆಯಲ್ಲಿ ಇಂದು ಮೂಡಿ ಬಂದಿದೆ. ಹಾಗೆ ಈ ಒಂದು ಮೂರ್ತಿ ಈಗಾಗಲೇ ಇಲ್ಲಿ ಆ, ತಂದು ಇಟ್ಟಿದ್ದಾರೆ. ಇನ್ನು ಇದರ ಹದಿಮೂರನೇ ತಾರೀಕಿನ ಪ್ರತಿಷ್ಠಾಪನೆ ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಪಾಲ್ಗೊಳ್ಳುವಂತೆ ಆ ಪಂಚಕಲ್ಯಾಣ ಮಹೋತ್ಸವದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಎಲ್ಲ ತಮ್ಮಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಬೆಳಿಗ್ಗೆ ಬೆಳಿಗ್ಗೆಯಿಂದ ಹದಿಮೂರನೇ ತಾರೀಕು ಬೆಳಿಗ್ಗೆಯಿಂದ ವೈದಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಹಾಗೆ ಸಂಜೆ ಪ್ರತಿದಿನ ಐದು ದಿನ ಸಂಜೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಹಾಗೆ ಬೆಳಿಗ್ಗೆ ಉಪಹಾರ ವ್ಯವಸ್ಥೆ, ಮಧ್ಯಾಹ್ನ ಅನ್ನದಾನದ ವ್ಯವಸ್ಥೆ, ಹಾಗೆ ಸಂಜೆ ಮತ್ತೆ ಉಪಹಾರದ ವ್ಯವಸ್ಥೆ, ಆ, ಮೂರು ಹೊತ್ತು ಉಪಹಾರದ ವ್ಯವಸ್ಥೆ ಕೂಡ ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮವನ್ನು ಕಣ್ತುಂಬಿಸಿಕೊಳ್ಳುವಂತ ವಿಟ್ಲದ ಜನಕ್ಕೆ ಒಂದು ಸಂತೋಷದ ವಿಷಯ.
ಚಂದ್ರನಾಥ ಸ್ವಾಮಿ ಬಸದಿ ವಿಟ್ಲ ಇವತ್ತು ನಮ್ಮ ಮೂರ್ತಿ, ಚಂದ್ರನಾಥ ಸ್ವಾಮಿಯ ಮೂರ್ತಿಯ ರೆಡಿಯಾಗಿ ಇವತ್ತು ನಮ್ಮ ಬಸದಿಗೆ ತಂದಿದ್ದೇವೆ. ಆ, ಪಂಚಲೋಹ ವಿಗ್ರಹ ಆ, ಚಂದ್ರನಾಥ ಸ್ವಾಮಿ ಮೂರ್ತಿ. ಮತ್ತೆ ನಮ್ಮ ಆಡಳಿತ ಮುಖ್ಯಸ್ಥರಾದ್ರೆ ಇವತ್ತು ವಿನಯ್ ಕುಮಾರ್ ಅವರಿದ್ದಾರೆ, ಜಿತೇಶ್ ಅವರಿದ್ದಾರೆ.
ಅವರ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಉಂಟು. ಮತ್ತೆ ನಾಡ್ದು ಹದಿಮೂರರಿಂದ ಹದಿನೇಳು ತನಕ ಪಂಚಕಲ್ಯಾಣ ಕಾರ್ಯಕ್ರಮ ಸಹ ಉಂಟು, ಐದು ದಿವಸದ ಪ- ಕಾರ್ಯಕ್ರಮ. ಇವತ್ತು ಬಾರಿ ಒಂದು ಸಕ್ಸಸ್ಫುಲ್ ಆಗಿದೆ ನಮ್ಮ ಪ್ರೊಸೆಷನ್ ಎಲ್ಲ ಉಂಟಲ್ಲ ಸರ್. ಪಂಚಲಿಂಗೇಶ್ವರ ದ- ದೇವಸ್ಥಾನದ ನಮ್ಮ ಬಸದಿ ತನಕ ಮತ್ತೆ ಊರಿನವರು ಊರಿನವರು ಪರ ಊರಿನವರು ಎಲ್ಲರೂ ನಮಗೆ ಹೆಚ್ಚಿನ ರೀತಿಯಲ್ಲಿ ಆ, ಜೈನ ಬಸದಿಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ತುಂಬಾ ಸಮಯದಿಂದ ಸಹ ಮ- ಎಲ್ಲರ ಸೇರಿ, ಊರಿನವರೆಲ್ಲ ಸೇರಿ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ, ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೆ ಆ, ಇವತ್ತು ಹಾಗೆ ಮೂರ್ತಿ ಇವತ್ತು ನಮ್ಮ ಬಸದಿ ತಂದು ಇಟ್ಟಿದ್ದೇವೆ. ಹಾಗೆ ನಾಡ್ದು ಹದಿಮೂರರಿಂದ ಹದಿನೇಳು ತನಕ ಪಂಚಕಲ್ಯಾಣ ಮಹೋತ್ಸವ ಉಂಟು. ಅದಕ್ಕೆ ಊರಿನವರು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಾಗಿ ಈ ಮೂಲ ಮುಖಾಂತರ ಕೇಳ್ಕೊಡ್ತೇವೆ. ಆ ಹದಿಮೂರನೇ ತಾರೀಕು ಆ ಧರ್ಮಸ್ಥಳ ಧರ್ಮದ ಧರ್ಮಾಧಿಕಾರಿಯಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಸಹ ಬರ್ತಿದ್ದಾರೆ. ಅವರು ಪಂಚಲಿಂಗೇಶ್ವರ ದೇವಸ್ಥಾನದಿಂದ ನಮ್ಮ ಬಸದಿ ತನಕ ಆ ಪ್ರೊಸೆಷನ್ ಅಲ್ಲಿ ಬರಲಿದೆ. ಏ, ಇವತ್ತು ಆರ- ಆ, ಈ ಮೂರ್ತಿ, ಚಂದ್ರನಾಥ ಸ್ವಾಮಿಯ ಮೂರ್ತಿಯು ಇದು ಕಾನಿಂಗಡ ಅಲ್ಲಿ ಮೂರ್ತಿಯನ್ನು ಮಾಡಿಸಲಾಗಿದೆ. ಹೆಚ್ಚು ಕಮ್ಮಿ ಒಂದು ಆ ಮುನ್ನೂರ ಮುನ್ನೂರ ಚಿಲ್ಲರೆ ಮುನ್ನೂರು ಚಿಲ್ಲರೆ ಕೆಜಿಯ ಈ ಮೂರ್ತಿ, ಪಂಚಲೋಹದ ಮೂರ್ತಿ. ಆ, ಇವತ್ತು ಅರ್ಕುಳ ಬಿ- ಬೀಡಿನಿಂದ ಅಲ್ಲಿ ಮಾಡಿಸಿ ತಂದಿಟ್ಟಿತ್ತು. ಇವತ್ತು ಅಲ್ಲಿಂದ ಇಲ್ಲಿಗೆ ತಂದು ಮುಟ್ಟಿಸಿದೆ. ಹಾಗೂ ನಾಡ್ದು ಹದಿಮೂರರಿಂದ ಹದಿನೇಳು ತನಕ ಆ, ಚಂದ್ರನಾಥ ಸ್ವಾಮಿಯ ಪ್ರತಿಷ್ಠೆ, ಮಹಾವೀರ್ ಸ್ವಾಮಿಯ ಪ್ರತಿಷ್ಠೆ, ಪದ್ಮಾವತಿ ಅಮ್ಮ, ಜ್ವಾಲಾಮಾಲಿನಿಯ ಇಷ್ಟು ಪ್ರತಿಷ್ಠೆ ನಡೆಯಲಿದೆ. ಐದು ದಿನದ ಕಾರ್ಯಕ್ರಮ. ಆ, ಊರ್ನವರು ಇಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಉಂಟು, ಸಂಜೆ ಸಹ ವ್ಯವಸ್ಥೆ ಉಂಟು. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಾಗಿ ಎಲ್ಲರ ಹತ್ರ ಕೇಳ್ಕೊಳ್ತಿದ್ದೇವೆ.
ಓಂ ಶ್ರೀ ಚಂದ್ರಸ್ವಾಮಿ ನಮಃ. ಪಂಚಕಲ್ಯಾಣ ಸಮಿತಿದ ಅಧ್ಯಕ್ಷೆ ಜಿತೇಶ್. ಒಂದೇ ತಿಂಗಳು ಹದಿಮೂರನೇ ತಾರೀಕು ಹದಿನೇಳು ತಾರೀಕು ಮುಟ್ಟ ಎಂಕೆನ ಈ ಬಸ್ ಇದ್ದ ಪಂಚಕಲ್ಯಾಣ ನಡ್ತೊಂದುಂಡು. ಆ, ಆ, ಮೂ ಸೇರ್ನ ಇನಿ ಪೂರಕುಲು ಬೊಕ್ಕ ಈ ಪೂರ ಆ, ಊರ್ದ ಜನಕುಲು ಆ, ಎಲ್ಲ ಈ ಪೂರ ಐದನೇ ತಾರೀಕು ಒಂದು ಐದನೇ ಬತ್ತದ ಸುಧಾರ್ಥ ಕೊರಡು ಅಂದು ಪೂರ ಕೇನೊಂದುಂಡೆ. ನಮಸ್ಕಾರ.
ಪಂಚಕಲ್ಯಾಣ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಇವತ್ತು ಮೂರ್ತಿ ಮೆರವಣಿಗೆಯ ಕಾರ್ಯಕ್ರಮ ನಡೆದಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ನಮ್ಮ ಜೊತೆ ವಿಟ್ಲ ಅರಮನೆಯ ಕೃಷ್ಣಯ್ಯ ಬಲ್ಲಾಳ್ ನಮ್ಮ ಜೊತೆ ಇದ್ದಾರೆ. ಇವರ ಈ ಪಂಚಕಲ್ಯಾಣ ಮಹೋತ್ಸವದ ಬಗ್ಗೆ ಮತ್ತು ಈ ಚಂದ್ರನಾಥ ಸ್ವಾಮಿ ಬಸದಿ ಬಗ್ಗೆ ಇವರಲ್ಲಿ ಕೇಳೋಣ.
ವಿಟ್ಲ ಸೀಮೆಯ ಹದಿನಾರು ಗ್ರಾಮದಲ್ಲಿ ನಮ್ಮ ವಿಟ್ಲದಲ್ಲಿ ನಮ್ಮ ಚಂದ್ರನಾಥ ಸ್ವಾಮಿ ಬಸದಿ ತುಂಬ ಒಂದು ಎಂಟುನೂರು ವರ್ಷದ ಇತಿಹಾಸ ಇರುವಂಥ ಈ ಚಂದ್ರನಾಥ ಸ್ವಾಮಿ ಬಸದಿ ಇದು ನಮ್ಮ ವಿಟ್ಲ ಮತ್ತೆ ನಮ್ಮ ವಿಟ್ಲ ಅರಮನೆಗೆ ಮತ್ತೆ ಈ ಜನ ಬಸ್ ಬಸದಿಗೆ ತುಂಬ ಸಂಬಂಧ ಇದ್ದಂಥ ಒಂದು ಹಿಂದಿನಿಂದಲೂ ಸ- ಸಂಬಂಧ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಸೀಮೆಯಲ್ಲಿ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನ ಹಾಗೂ ಕೇಪು ದೇವಸ್ಥಾನ ತುಂಬ ನಮಗೆ ಮನೆ ದೇವರ ಹಾಗೆ ನಮ್ಮ ದೇವಸ್ಥಾನ ಅದು. ಅಲ್ಲಿ ಕೂಡ ನಮ್ಮ ಯಾವುದೇ ಕಾರ್ಯಕ್ರಮ ಇರಲಿ, ನವರಾತ್ರಿ ಸಮಯದಲ್ಲಿ ಕೂಡ ಅಲ್ಲಿ ಬೇರೆ ಬೇರೆ ಆ, ಪೂಜೆಗಳು ನಡೀತದೆ. ನವರಾತ್ರಿಯಲ್ಲಿ ಒಂಬತ್ತು ಜನ ಒಂಬತ್ತು ದಿವಸದ ಪೂಜೆ ನಡೀತದೆ. ಅದರಲ್ಲಿ ಮೊದಲ ಪೂಜೆ ನಡೆಯುವುದು ನಮ್ಮ ಕೇಪು ಆ, ಜೈನರ ಮನೆತನದ ಸುರುವಿನ ಪ್ರಾರಂಭದ ನವರಾತ್ರಿ ಪೂಜೆ ನಡೆಯುವುದು ಜೈನ ಮನೆತನದಿಂದ. ಹಾಗೆ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದ್ರೆ ನಮ್ಮ ವಿಟ್ಲ ಜಾತ್ರೆಯ ಸಂದರ್ಭದಲ್ಲಿ ನಮ್ಮ ಬಸದಿಯ ಇಲ್ಲೊಂದು ಆ, ಚೆಕ್ಕಿದಡಿ ಅಲ್ವಾ, ಚೆಕ್ಕಿದಡಿ ಉಂಟು, ಆ ಮನೆ ಉಂಟು. ಆ ಮನೆಯಿಂದ ಈಗಲೂ ಇವತ್ತಿಗೂ ಈ ವರ್ಷ ಕೂಡ ಬಂದಿದ್ದಾರೆ. ಅಲ್ಲಿಗೆ ಹೋಗಿ ಜಾತ್ರೆಯ ಸಂದರ್ಭದಲ್ಲಿ ಅವರನ್ನು ಜಾತ್ರೆಗೆ ಬರಲಿಕ್ಕೆ ಹೇಳ್ತಾರೆ. ಆ ಒಂದು ಆ ನಿಯಮವನ್ನು ನಾವು ಈಗಲೂ ಪಾಲಿಸಿಕೊಂಡು ಮುಂದುವರಿಸಿಕೊಂಡು ಬಂದಿದ್ದೇವೆ. ಹಾಗೆ ಈ ಬಸದಿಯಲ್ಲಿ ಕೂಡ ಅಷ್ಟೇ, ನಮ್ಮ ವಿಟ್ಲದ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರಬಹುದು, ಆ ಹೊರೆಕಾಣಿಕೆ ಜಾತ್ರೆಯ ಸಂದರ್ಭದಲ್ಲಿ ಹೊರೆಕಾಣಿಕೆ ಪ್ರಾರಂಭ ಆಗ್ತದೆ. ಹಾಗೆ ಬೇರೆ ಬೇರೆ ಯಾವುದೇ ವಿಟ್ಲದ ಒಂದು ಧಾರ್ಮಿಕ ಕಾರ್ಯಕ್ರಮ ನಡಿಬೇಕಂತಾದ್ರೆ ನಾವು ಇಲ್ಲಿ ಬಸದಿಯಿಂದ ಹೊರಟು ಚಂದ್ರಸ್ವಾಮಿಯ ಸನ್ನಿಧಿಯಿಂದ ಪ್ರಾರ್ಥನೆ ಸಲ್ಲಿಸಿ ಇಲ್ಲಿಂದ ಪ್ರಾರಂಭ ಮಾಡುವುದು ನಮ್ಮ ಒಂದು ಆ, ಹಿಂದಿನಿಂದಲೂ ಬಂದಂತ ಕ್ರಮ. ಆ ಒಂದು ಯಶಸ್ವಿ ಕೂಡ ಅದರಲ್ಲಿ ನಾವು ಕಂಡುಕೊಂಡಿದ್ದೇವೆ. ನಮ್ಮ ಬ್ರಹ್ಮಕಲಶೋತ್ಸವದ ಆ ಸಂದರ್ಭದಲ್ಲಿ ನಮ್ಮ ಹೊರೆ ಕಾಣಿಕೆ ಅದು ಇಲ್ಲಿಂದಲೇ ಪ್ರಾರಂಭ ಆಗಿ ಇಲ್ಲಿಂದ ಪ್ರಾರಂಭ ಪ್ರಾರ್ಥನೆ ಸಲ್ಲಿಸಿ ನಾವು ಪ್ರಾರಂಭ ಮಾಡಿದ್ದು. ಅದು ಯಶಸ್ವಿಯಾಗಿ ನಮ್ಮ ಇಡೀ ವಿಟ್ಲ ಸೀಮೆಯಲ್ಲಿ ನಮಗೆ ಅಭೂತಪೂರ್ವ ಕಾರ್ಯಕ್ರಮ ಎನಿಸಿಕೊಂಡಿದೆ. ಹಾಗೆಯೇ ಈ ಬಸದಿಗೆ ಮತ್ತು ನಮಗೆ ವಿಟ್ಲದ ಜನತೆಗೆ, ಇಲ್ಲಿ ಜೈನ ಬಸದಿ ಅಂತ ಹೇಳಿದ್ರು ಎಲ್ಲರ ನಮ್ಮ ಹಿಂದೂಗಳ ಇಲ್ಲಿ ಶ್ರದ್ಧಾ ಕೇಂದ್ರ ಆಗಿ ಬೆಳೀತದೆ ಇದು. ಹಾಗೆ ನಮ್ಮ ಮುಕ್ತೇಶ್ವರರ ಒಂದು ಆಶಯ ಕೂಡ, ಆ ಜೈನ ಬಸದಿಯ ಮುಕ್ತೇಶ್ವರರ ಆಶಯ ಕೂಡ ಅದೇ, ಖಾಲಿ ನಮಗೆ ಮಾತ್ರ ಬಸದಿ ಆಗಬಾರ್ದು, ನಮ್ಮ ಊರಿನವರೆಲ್ಲರೂ ಇದರಲ್ಲಿ ಒಟ್ಟಿಗೆ ಭಾಗವಹಿಸಬೇಕು. ಈ ಪಂಚಕಲ್ಯಾಣ ಈ ಒಂದು ಕಾರ್ಯಕ್ರಮದಲ್ಲಿ ಮಹೋತ್ಸವದಲ್ಲಿ ಊರಿನ ಸೀಮೆಯ ಎಲ್ಲ ಜನರು ಇದರಲ್ಲಿ ಸೇರಿಕೊಂಡು ಇದನ್ನು ಯಶಸ್ವಿಗೊಳಿಸಬೇಕು ಎನ್ನುವ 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 ಒಂದು ಪರಿಕಲ್ಪನೆ ಅವರದು. ಹಾಗೆ ನಮ್ಮ ವಿಟ್ಲ ಸೀಮೆಯ ಜನರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು ಅಂತ ಹೇಳಿ ನಾನು ವಿಟ್ಲ ಅರಮನೆಯ ಪರವಾಗಿ ನಾನು ಭಿನ್ನಯಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮವು ಯಶಸ್ವಿ ಆಗಲಿ, ಇನ್ನು ಮುಂದೆಯೂ ಅಷ್ಟೇ ಈ ಕಾರ್ಯಕ್ರಮ ಖಾಲಿ ನಮ್ಮ ಬಸದಿ ಇವತ್ತು ಪಂಚಕಲ್ಯಾಣೋತ್ಸವ ಆದ್ರೆ ಮಾತ್ರ ಅಲ್ಲ, ಇದರ ನಂತರವು ದಿನಾಲು ಬಂದು ಇಲ್ಲಿ ಪ್ರವಾಸೋದ್ಯಮದಾಗಿ ಆಗ್ಬೇಕು. ಅದಲ್ಲದೆ ನಾವೊಂದು ಬಂದು ಕೈ ಮುಗಿದು ಇಲ್ಲಿ ನಮ್ಮ ದಿನನಿತ್ಯದ ಕಾರ್ಯಕ್ರಮ ದಿನನಿತ್ಯ ನಾವು ಏನು ಮಾಡ್ತೇವೆ ಅದನ್ನು ಬಂದು ಇಲ್ಲಿ ಕೈ ಮುಗ್ದು ಹೋಗುವ ಹಾಗೆ ಈ ಒಂದು ನಾವೆಲ್ಲರೂ ಈ ಕೆಲಸದಲ್ಲಿ ನಾವು ಸೇರಿಕೊಳ್ಳುವ ಅಂತ ಹೇಳ್ತಾ ಈ ಒಂದು ಪಂಚಕಲ್ಯಾಣ ಮಹೋತ್ಸವ ಯಶಸ್ವಿ ಆಗ್ಲಿ ಅಂತ ಹೇಳಿ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ನಾಡ್ದು ಹದಿಮೂರು ತಾರೀಕಿನಿಂದ ಹದಿನೇಳು ತಾರೀಕಿನವರೆಗೆ ಪಂಚಕಲ್ಯಾಣ ಮಹೋತ್ಸವ ನಡೀತದೆ. ಅದರ ಪ್ರಾರಂಭದ ದಿನ ಪಂಚಲಿಂಗೇಶ್ವರ ದೇವಸ್ಥಾನದಿಂದ ಆ ಮೆರವಣಿಗೆಯಲ್ಲಿ ಆ ರಾಜಶ್ರೀ ವೀರೇಂದ್ರ ಹೆಗ್ಡೆಯವರು ಮತ್ತೆ ಧರ್ಮ ಆ, ಹೆಗ್ಡೆಯವರು ಮತ್ತೆ ಸ್ವಾಮೀಜಿಗಳು ಎಲ್ಲರೂ ಸೇರಿಕೊಂಡು ಅವರನ್ನು ಈ ಪಂಚಲಿಂಗೇಶ್ವರ ಸನ್ನಿಧಿಯಿಂದ ಬಸದಿಗೆ ಬರಮಾಡಿಕೊಳ್ಳಿಕ್ಕಿದ್ದೇವೆ. ಆ, ಮೆರವಣಿಗೆ ಕೂಡ ಅಭೂತಪೂರ್ವವಾಗಿ ನಡಿಬೇಕು. ಅದು ನಡಿಬೇಕಾದ್ರೆ ವಿಟ್ಲದ ಜನತೆಯ ಎಲ್ಲರ ಸಹಕಾರ ಬೇಕು. ಎಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹದಿಮೂರು ತಾರೀಕಿನ ಮೂರುವರೆ ಗಂಟೆಗೆ ಪಂಚಲಿಂಗೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಬಂದು ಇಲ್ಲಿ ಐದು ಗಂಟೆಗೆ ಇಲ್ಲಿ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ.